ಹೆಣ ಕಣ್ಣಾರೆ ನೋಡಿದ್ದೇನೆ ಅಂತ ಮತ್ತೊಬ್ಬ ದೂರುದಾರ. ಎಸ್ ಎಸ್ I T ತನಿಖೆಯನ್ನು ನಿಲ್ಲಿಸಿ, ಅವೆಲ್ಲ ಗಿಮಿಕ್ಗಳು, ಅನಾಮಿಕನ ಆರೋಪಗಳೇ ಸುಳ್ಳುಗಳು ಅಂತ ಹೇಳ್ತಾ ಇದ್ದಾರೆ. ಆದರೆ ಮತ್ತೊಂದು ಮಾತು, ಅಂಬಾಸಿಡರ್ ಕಾರಲ್ಲಿ ಹೆಣ ಇತ್ತು ಅಂತ ಪ್ರತ್ಯಕ್ಷದರ್ಶಿ ಹೇಳಿರುವಂಥ ಸನ್ನಿವೇಶ. ನಿಗೂಢ ಸಾವುಗಳಿಗೆ ಮತ್ತೊಂದು ಪ್ರತ್ಯಕ್ಷ ಸಾಕ್ಷಿ ಎಸ್ I T ಎದುರು ಬಂದ ಧರ್ಮಸ್ಥಳದ ನಿವಾಸಿ ಸಾಕ್ಷಿಯಾಗಿ ತನ್ನನ್ನು ಪರಿಗಣಿಸುವಂತೆ ಮನವಿ ಮಾಡಿದ್ದಾನೆ. ಆ ವ್ಯಕ್ತಿಯ ಅಂಗಡಿ ಎದುರೇ ಈ ಒಂದು ಒಂದನೇ ಪಾಯಿಂಟ್ ಇದೆ, ಕಣ್ಣಾರೆ ಕಂಡಿದ್ದನ್ನ ಎಳೆ ಎಳೆಯಾಗಿ ವಿವರಣೆ ಕೊಟ್ಟಿದ್ದಾರೆ. ಪ್ರತ್ಯಕ್ಷದರ್ಶಿ ಪುರಂದರಗೌಡರು ಹೇಳಿದ್ದಾರೆ. ಅಷ್ಟಕ್ಕೂ ಏನು ಹೇಳಿದ್ರು ಅವರು ಅಂದ್ರೆ, ಅವತ್ತು ಬಹಳ ವರ್ಷಗಳ ಹಿಂದೆ ಅಂಬಾಸಿಡರ್ ಕಾರ್ಲಿ ಒಂದೆರಡು ಸಲ ಹೆಣ ತಂದಿದ್ರು, ಅಂಗಡಿಯಲ್ಲೇ ಕುಳಿತು ಹೆಣ ಹೂಳೋದನ್ನ ನೋಡಿದ್ದೇನೆ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ಕೈಗಾಡಿಯಲ್ಲಿ ಹೆಣ ಇಟ್ಕೊಂಡು ಒಬ್ಬ ವ್ಯಕ್ತಿ ಅಗೆಯುತ್ತಿದ್ದ. ಹಗಲಿನ ವೇಳೆ ಸ್ವಲ್ಪ ದೂರದಿಂದ ನಾನೇ ನೋಡಿದ್ದೇನೆ. ಹೂಳುವ ವೇಳೆ ಯಾವೊಬ್ಬ ಅಧಿಕಾರಿಯೂ ಇರಲಿಲ್ಲ. ಎರಡನೇ ಪಾಯಿಂಟಲ್ಲಿ ಊತಿದ್ದನ್ನ ಕಣ್ಣಾರೆ ನೋಡಿದ್ದೇನೆ. ನಮ್ಮ ಅಂಗಡಿಗೂ ಆ ಜಾಗಕ್ಕೂ ಸ್ವಲ್ಪವೇ ಅಂತರ ಇತ್ತು. ಸ್ಥಳೀಯರನ್ನ ಹತ್ತಿರ ಹೋಗೋಕೆ ಬಿಡ್ತಿರ್ಲಿಲ್ಲ. ಅಂಗಡಿಗೆ ಬರುತ್ತಿದ್ದ ಕೆಲವರು ಶವ ಊತಿದ್ದಾಗಿ ಹೇಳಿದರು. ಎರಡು ಮತ್ತೆ ಹದಿಮೂರನೇ ಪಾಯಿಂಟ್ನಲ್ಲೂ ಊತಿದ್ದನ್ನ ನೋಡಿದ್ದೇನೆ ಅಂತ ಪುರಂದರ್ ಗೌಡರು ಹೇಳಿದ್ದಾರೆ. ಏನ್ ಆಗ್ರಹ ಮಾಡ್ತಾರೆ ಇವರು ಅಂದ್ರೆ, ಶವ ಊತಿದ್ದ ಜಾಗಗಳಲ್ಲಿ ಡೆವಲಪ್ಮೆಂಟ್ ಆಗಿದೆ, ಅಂದಾಜಿನ ಮೇಲೆ ಆ ಜಾಗಗಳ ಗುರುತು ಪತ್ತೆ ಕಷ್ಟ. ಒಂದು ಮತ್ತು ಹದಿಮೂರನೇ ಪಾಯಿಂಟ್ನಲ್ಲಿ ತುಂಬಾ ಕೆಲಸಗಳಾಗಿವೆ. ಹತ್ತು ಅಡಿ ಜಾಗದಲ್ಲಿ ತೋರಿಸ್ತೇನೆ ಅಂದ್ರೆ ಸಾಧ್ಯವಿಲ್ಲ. ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರ ಪ್ರವಾಹದಲ್ಲಿ ಮಣ್ಣು ಕೊಚ್ಚಿಕೊಂಡು ಹೋಗಿದೆ. ಆಗಿನ ಜಾಗಕ್ಕೂ ಈಗಿನ ಜಾಗಕ್ಕೂ ತುಂಬಾ ವ್ಯತ್ಯಾಸವಿದೆ. ಬಂಗ್ಲಾಗುಡ್ಡದ ಸುತ್ತಮುತ್ತ ಜಿ ಪಿ ಆರ್ ಶೋಧ ಮಾಡಲಿ ಅನ್ನೋದು ಈತನ ಆಗ್ರಹ. ಇನ್ನು ಧರ್ಮಸ್ಥಳದ ಬಗ್ಗೆ ಪುರಂದರಗೌಡರು ಮಾತನಾಡಿದ್ದಾರೆ. ನಮಗೆ ಹುಟ್ಟಿದಾಗಿನಿಂದಲೂ ಮನೆಯಲ್ಲಿ ಪಾಠ ಮಾಡ್ತಾರೆ. ಧರ್ಮಸ್ಥಳದಲ್ಲಿ ಏನೇ ನಡೆದ್ರೂ ಆ ವಿಚಾರ ಬೇಡ ಅಂತಾರೆ. ಹೆಚ್ಚಾಗಿ ಮಾತನಾಡೋಕೆ ಹೋಗಬೇಡಿ ಅಂತ ಹೇಳ್ತಾರೆ. ನಮ್ಮ ತಂದೆ ನಮಗೆ ಯಾವಾಗಲೂ ಇದನ್ನೇ ಹೇಳ್ತಿದ್ರು. ಮನೆಯವರ ಮಾತನ್ನ ದಾಟಿ ಹೋಗಕ್ ನಮಗಾಗ್ಲಿಲ್ಲ. ಎಲ್ಲರಿಗೂ ಶವ ಹೂಳುತ್ತಿದ್ದ ವಿಚಾರ ಗೊತ್ತಿದೆ, ಆದರೆ ಭಯದಿಂದಾಗಿ ಯಾರೋ ಮಾತನಾಡೋದಿಲ್ಲ. ಸೌಜನ್ಯ ವಿಚಾರದ ಬಗ್ಗೆಯೂ ತುಂಬಾ ಜನಕ್ಕೆ ಗೊತ್ತು. ಧರ್ಮಸ್ಥಳದಲ್ಲಿ ಕೆಲಸ ಮಾಡೋರಲ್ಲೂ ಸಾಕ್ಷಿಗಳಿದ್ದಾರೆ, ಆದರೆ ಭಯದಿಂದ ಯಾರೊಬ್ಬರು ಮಾತನಾಡ್ತಿಲ್ಲ ಅಂತ ಪುರಂದರಗೌಡರು ಹೇಳಿದ್ದಾರೆ. ಒಂದ್ ಕಡೆ ಎಸ್ I T ತನಿಖೆಯಲ್ಲಿ ಏನೂ ಆಗ್ತಾ ಇಲ್ಲ, ಅನಾಮಿಕ ಹೇಳಿದ ಜಾಗದಲ್ಲಿ ಏನೂ ಸಿಗ್ತಾ ಇಲ್ಲ, ಅನಾಮಿಕನ ಆರೋಪವೇ ಸುಳ್ಳು ಅನ್ನೋ ಒಂದು ವಾದ. ಆದರೆ ಮತ್ತೊಂದು ಕಡೆ ಪುರಂದರ ಗೌಡರ ಹೇಳಿಕೆ. ಸೊ ಒಂದು ರೀತಿಯ ಒಂಥರ ಈ ಧರ್ಮ ಸಂಕಟ, ಅಗ್ನಿ ಪರೀಕ್ಷೆ ಇವೆಲ್ಲವೂ ಕೂಡ ಎಸ್ I T ತನಿಖೆಯಲ್ಲಿ ಆಗ್ತಾ ಇದೆ. ಬಟ್ ಗೊತ್ತಿಲ್ಲ, ಈಗಾಗಲೇ ಎಸ್ I T ತನಿಖೆ ಗೃಹ ಸಚಿವರಿಗೆ ಮಾಹಿತಿ ಕೊಟ್ಟಿದ್ದಾರೆ, ಸಿ ಎಂ ಅದನ್ನು ಕಂಟಿನ್ಯೂ ಮಾಡಿ ನಿಲ್ಲಿಸಿ ಅಂತ ಹೇಳ್ತಾರೆ ಅನ್ನೋದು ಗೊತ್ತಿಲ್ಲ. ಆದರೆ ಈ ಪುರಂದರಗೌಡರ ಹೇಳಿಕೆಯನ್ನು ಎಷ್ಟರ ಮಟ್ಟಿಗೆ ಕನ್ಸಿಡರ್ ಮಾಡ್ತಾರೋ ಗೊತ್ತಿಲ್ಲ. ಆದ್ರೆ ಒಂದಂತೂ ಸತ್ಯ, ಅವತ್ತೆಲ್ಲೋಗಿದ್ದು ನಿಮ್ಮ ಧೈರ್ಯ ಅನ್ನೋ ಪ್ರಶ್ನೆ. ಇವ್ರು ಹೇಳ್ತಿರೋದು ನೋಡಿದ್ರೆ ನೂರಾರು ಹೆಣಗಳನ್ನ ಊತಿದ್ದಾರೆ ಅಂತ. ಏನು ನೂರಾರಲ್ಲಿ ಅಟ್ಲೀಸ್ಟ್ ಒಂದು ಹತ್ತಿಪ್ಪತ್ತಾರು ಸಿಗ್ಬೇಕಾಗಿತ್ತಲ್ಲ ಅನ್ನೋ ಪ್ರಶ್ನೆ ಜನರನ್ನು ಕಾಡತ್ತೆ, ಶಿವಕುಮಾರ್ಗಲ್ಲ. ಸೊ ಹಾಗಾಗಿ ಇನ್ನು ಎಷ್ಟು ಜನ ಏನು ಹೇಳಿದ್ರು ಇದೇನಾಗುತ್ತೋ ಗೊತ್ತಿಲ್ಲ. ಬಟ್ ಆ ಆ ಸಂದರ್ಭದಲ್ಲೇ ಇವೆಲ್ಲವೂ ಕೂಡ ಆಗಿರೋ ಏನಾರು ಆಗ್ತಿತ್ತೇನೋ, ಬಟ್ ಗೊತ್ತಿಲ್ಲ ಇದು ಎಷ್ಟರ ಮಟ್ಟಿಗೆ ಇಂಪ್ಯಾಕ್ಟ್ ಆಗುತ್ತೆ ಅಂತ. ಪುರಂದರಗೌಡರ ಆರೋಪದ ಬಗ್ಗೆ ತಾವೇನು ಹೇಳ್ತೀರಿ? ನಿಮ್ಮ ಒಪಿನಿಯನ್ ಭಾಳ ಇಂಪಾರ್ಟೆಂಟ್, ಕಾಮೆಂಟ್ ಮಾಡಿ. ಧನ್ಯವಾದ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.